ಪ್ರಸನ್ನ, ಸಂಸಾರ ಸುಗಮವಾಗಿ ಸಾಗಬೇಕಾದ್ರೆ ಹೆಣ್ಣಿನ ರೂಪಕ್ಕಿಂತ ಆಕೆಯ ಗುಣಕ್ಕೆ, ಹೃದಯ ವೈಶಾಲ್ಯತೆಗೆ ಹೆಚ್ಚು ಬೆಲೆ ಕೊಡಬೇಕು. ಸೌಂದರ್ಯ ಮತ್ತು ಗುಣ ಒಂದೇ ಕಡೆ ಸೇರುವುದು ಬಹಳ ಅಪರೂಪ. ಹೊರಗೆ ಕಾಣುವ ಸೌಂದರ್ಯವೇ ಮುಖ್ಯವೆಂದು ತಿಳಿಬೇಡ. ತೋಟ ಶೃಂಗಾರ, ಒಳಗೆ ಗೋಳಿ ಸೊಪ್ಪು ಆದರೆ ನಿನ್ನ ಜೀವನವೇ ಹಾಳಾಗುತ್ತದೆ. ಯೋಚನೆ ಮಾಡು. ಹೇಮಳ ಗ್ರಹಚಾರಕ್ಕೆ ಹಾಗೆ ಆಯಿತು. ಚೆನ್ನಾಗಿದ್ದವಳು ರೂಪ ಕಳೆದುಕೊಂಡಳು. ನಿನಗೆ ಅವಳ ಮೇಲಿದ್ದ ಆಕರ್ಷಣೆಯು ಕಡಿಮೆ ಆಯಿತು. ಆದರೆ ಅವಳು ಗುಣದಲ್ಲಿ ಅಪ್ಪಟ ಚಿನ್ನ. ಅವಳನ್ನು ಮದುವೆ ಆದರೆ ನಿನ್ನ ಜೀವನ ಸುಖಮಯವಾಗುವುದರಲ್ಲಿ ಸಂಶಯವಿಲ್ಲ. ನೀನು ಅವಳನ್ನು ತಿರಸ್ಕರಿಸುವ ತಪ್ಪು ಮಾಡಿ ಜೀವನವಿಡೀ ಕೊರಗುವಾಗಬಾರ್ದೆಂದು ಹೇಳ್ತಿದ್ದೇನೆ. ಮತ್ತು ನಿನ್ನ ಖುಷಿ. ಅಮ್ಮನ ಮಾತು ನನ್ನ ವಿವೇಕವನ್ನು ತಟ್ಟಿರಲಿಲ್ಲ. ಮದುವೆಯ ವಿಚಾರದಲ್ಲಿ ನನ್ನ ಮಾತೇ ಕೊನೆಯದಾಗಿತ್ತು. ಹೇಮಾಳೆ ನನ್ನ ಪತ್ನಿ ಎಂದು ಅವಳು ಹುಟ್ಟಿದ ದಿನದಂದೇ ನಿಶ್ಚಯವಾಗಿದ್ದರೂ ನಾನು ಮದುವೆಯಾದದ್ದು ನಾನೇ ಆರಿಸಿದ ಚಂದನದ ಗೊಂಬೆ ಅಂತಿದ್ದ ನನ್ನ ಕಾಲೇಜಿನ ಸಹಪಾಠಿ ಸುರೇಖಳನ್ನು. ಸುರೇಖ ನೋಡಲು ಅಪ್ರತಿಮ ಸುಂದರಿ. ಕಾಲೇಜಿನ ಒಡನಾಟದ ದಿನಗಳಲ್ಲಿ ಅವಳು ಒಳ್ಳೆಯ ಹುಡುಗಿ ಎಂದು ನನಗನ್ನಿಸ್ತಾ ಇತ್ತು. ಅಮ್ಮನ ಮಾತಿಗೆ ಬೆಲೆ ಕೊಡದೆ ನಾನೇ ಕಟ್ಟಿದ ಸುಂದರವಾದ ಕನಸುಗಳನ್ನ ಹೊತ್ತು ಸುರೇಖಳನ್ನ ಮದುವೆಯಾಗಿ ಮನೆಗೆ ಕರೆತರುವಾಗ ನನ್ನಲ್ಲಿದ್ದ ಎಲ್ಲ ಆಸೆಗಳು ಗರಿಗೆದರಿ ನಲಿತಾ ಇದ್ವು. ಅಮ್ಮನನ್ನ ಸರಿಯಾಗಿ ಗಮನಿಸುವ ಸೊಸೆ, ಮನೆಯ ಎಲ್ಲ ಜವಾಬ್ದಾರಿಗಳನ್ನ ಹೊತ್ತು ನಡೆಯುವ ಪತ್ನಿ, ನನ್ನ ಮಕ್ಕಳನ್ನ ಹೊತ್ತು ಹೆತ್ತು ಸಾಕುವ ಮಮತಾಮಯಿ ತಾಯಿ, ಇದೆಲ್ಲವೂ ಸುರೇಖ ಆಗ್ಬೇಕೆಂದು ನಾನು ಅಪೇಕ್ಷಿಸಿದ್ದೆ. ಆದರೆ ಅವಳು ಅದೇನೂ ಆಗ್ಲಿಲ್ಲ. ತನ್ನ ಸೌಂದರ್ಯವೇ ಮುಖ್ಯವೆಂದು ತಿಳಿದ ಅವಳು ತಾಯಿಯಾಗುವುದನ್ನ ನಿರಾಕರಿಸಿದ್ದಳು. ಅತ್ತೆಯನ್ನು ತಾಯಿಯಂತೆ ಕಾಣಬೇಕಾದವಳು ಅವರನ್ನ ಅಡುಗೆಯವರನ್ನಾಗಿ ಕಂಡಿದ್ದಳು. ತನ್ನ ಕನಸುಗಳಿಗೆಲ್ಲ ಬೆಂಕಿ ಹಚ್ಚಿದ್ದಳು. ಗಂಟ್ಲಲ್ಲಿ ಸಿಕ್ಕಿದ ಕೆಂಡದಂತೆ ಆಚೆ ಉಗುಳಲೂ ಆಗದೆ ಈಚೆ ನುಂಗಲೂ ಆಗದೆ ಆ ಉರಿಯನ್ನ ನಾನು ಅನುಭವಿಸಲೇಬೇಕಿತ್ತು. 10 ವರ್ಷ ಗಂಟ್ಲಲ್ಲಿ ಕೆಂಡ ಇಟ್ಕೊಂಡು ಬದುಕಿದ್ದೆ. ಚಿಕ್ಕಂದಿನಲ್ಲೇ ಅಪ್ಪನನ್ನ ಕಳೆದುಕೊಂಡ ನನಗೆ ಅಮ್ಮನೆಂದರೆ ಜೀವ. ಅಮ್ಮನ ಎಲ್ಲ ಮಾತಿಗೂ ಬೆಲೆ ಕೊಡುತ್ತಲೇ ನಾನು ಜೀವನದ ಉದ್ದಕ್ಕೂ ನಡೆದು ಬಂದಿದ್ದೆ. ಆದರೆ ಮದುವೆಯ ವಿಷಯದಲ್ಲಿ ನನ್ನ ನಿರ್ಧಾರಕ್ಕೆ ಬೆಲೆ ಕೊಟ್ಟು ಸೋತು ಹೋಗಿದ್ದೆ. ನಾನು ಬೇಡವೆಂದು ಹೇಳಿದ ಹೇಮಳ ಜೀವನವೇನೂ ಹಾಳಾಗಿಲ್ಲ. ಅವಳ ಕೈ ಹಿಡಿದ ಪುಣ್ಯಾತ್ಮ ಸುಖವಾಗಿ ಬಾಳಿಸುತ್ತಿದ್ದಾನೆ. ಡಾಕ್ಟರ್ ಹರಿನಾಥ್ ಪ್ಲಾಸ್ಟಿಕ್ ಸರ್ಜನ್ ಆದ್ದರಿಂದ ಅವಳ ಮುಖದ ಕಲೆಯನ್ನು ತೆಗೆದು ನಾನು ಕಾಣದ ಸೌಂದರ್ಯದ ಅಧಿಪತಿಯಾಗಿ ಮೆರೆಯುತ್ತಿದ್ದಾನೆ. ಅದು ಅವನ ಅದೃಷ್ಟ. ನನ್ನ ಕಣ್ಣಿಗೆ ಕಾಣದ್ದು ಅವನ ಕಣ್ಣಿಗೆ ಕಂಡಿತ್ತು. ಯಾವಾಗಲೂ ಅಷ್ಟೇ, ಸುಲಭವಾಗಿ ಸಿಗುವುದು ನಮಗೆ ಬೇಡ, ಕಣ್ಣಿಗೆ ಕಾಣುವ ಚೆಲುವು ಮಾತ್ರ ಚೆಲುವಲ್ಲ ಎಂದು ನನಗೆ ತಿಳಿಯುವಾಗ ಬಹಳ ತಡವಾಗಿತ್ತು. ಹೇಮಾ ಬೆಂಕಿ ಅನಾಹುತಕ್ಕೆ ಬಲಿಯಾಗುವ ತನಕ ಅಪ್ರತಿಮ ಸುಂದರಿ ಅಲ್ಲವಾದರೂ ನೋಡಲು ಚೆನ್ನಾಗೇ ಇದ್ದಳು. ನಾನು ಅವಳನ್ನು ಮೆಚ್ಚಿದ್ದೆ. ಅವಳು ನಮ್ಮ ಮನೆಯ ಬಾವಿ ಸೊಸೆಯಾದ್ದರಿಂದ ಆಗಾಗ ನಮ್ಮಲ್ಲಿ ಬಂದು ನಿಲ್ಲುತ್ತಿದ್ದಳು. ಇದು ಹಲವು ವರ್ಷಗಳಿಂದ ನಡೆದು ಬಂದ ಸಂಗತಿ. ಅಮ್ಮನಿಗೆ ಅಣ್ಣನ ಮಗಳು ಬೇರೆ. ಆ ವರ್ಷ ದೀಪಾವಳಿ ರಜೆಗೆ ನಮ್ಮ ಮನೆಗೆ ಬಂದಿದ್ದಳು. ನಾನು ಬಂದಿದ್ದೆ. ಮಾವನ ಮಗಳೆಂಬ ಸಲಿಗೆಯು ನಮ್ಮಲ್ಲಿತ್ತು. ದೀಪಾವಳಿ ಅಂದರೆ ನಮಗೆಲ್ಲ ಸುಡುಮದ್ದಿನ ಹುಚ್ಚು. ಬಾವಿ ಪೂಜೆ, ಅಂಡೆಗೆ ನೀರು ತುಂಬಿಸುವುದು, ಎಣ್ಣೆ ಸ್ನಾನ, ದನಗಳ ಪೂಜೆ, ದೀಪಾವಳಿಯ ವಿಶೇಷ ಅಡುಗೆ ಯಾವುದು ನಮಗೆ ಮುಖ್ಯವಾಗಿರಲಿಲ್ಲ.
ಮನೆಯ ಮಕ್ಕಳೆಲ್ಲ ಇಡೀ ವರ್ಷ ಹಣ ಒಟ್ಟು ಮಾಡಿ ದೀಪಾವಳಿಗೆ ನೂರಾರು ರೂಪಾಯಿಗಳ ಸುಡುಮದ್ದು ತರುವುದು, ರಾತ್ರಿ ಇಡೀ ಸುಡುವುದು ಅದೇ ನಮಗೆ ಹಬ್ಬವಾಗಿತ್ತು. ಈ ಬಾರಿಯೂ ಸುಮಾರು ಸುಡುಮದ್ದು ತಂದಿದ್ದೆವು. ಹೇಮಾಳಿಗೆ ಮದ್ದು ಸುಡುವುದರಲ್ಲಿ ಅಷ್ಟೊಂದು ಆಸಕ್ತಿ ಇರದೇ ಇದ್ದರೂ ನನಗಿಷ್ಟವೆಂದು ನಮ್ಮ ಸಂತೋಷದಲ್ಲಿ ಭಾಗಿಯಾಗಲು ಹತ್ತಿರ ಬಂದು ನಿಲ್ಲುತ್ತಿದ್ದಳು. ಅವತ್ತು ನಾವೆಲ್ಲ ಪಟಾಕಿ, ಸುರುಸುರು ಬತ್ತಿ, ನೆಲಚಕ್ರ, ಕೃಷ್ಣಚಕ್ರ ಎಲ್ಲ ಸಾಲಾಗಿ ಹಚ್ಚಿ ಅದರ ಅಂದ ಚಂದ ನೋಡುತ್ತಾ ಗಲಾಟೆ ಮಾಡ್ತಿದ್ವು. ಕೊನೆಯಲ್ಲಿ ರಾಕೆಟ್ಗಳನ್ನು ಬಾಟ್ಲಿ ಒಳಗಿಟ್ಟು ಬಿಡುವಾಗ ಒಂದು ರಾಕೆಟ್ ಮೇಲೆ ಹೋಗುವ ಬದಲು ಅಡ್ಡಕ್ಕೆ ಹಾರಿ ಅಲ್ಲೇ ನಿಂತಿದ್ದ ಹೇಮಾಳ ಕೆನ್ನೆಗೆ ಬಂದು ಒಡೆಯಿತು. ಅದು ತಾಗಿದ್ದಲ್ಲಿ ಚರ್ಮ ಸುಟ್ಟು ಒಳಗಿನ ಮಾಂಸ ಕಂಡಿತ್ತು. ಆಗಲೇ ತಣ್ಣೀರಾಕಿ ಐಸಿಟ್ಟು ಅವಳನ್ನು ಆಸ್ಪತ್ರೆಗೆ ಕರೆದುಕೊಂಡು ಹೋಗಿದ್ದೆವು. ಅಲ್ಲಿ ಸೂಕ್ತ ಆರೈಕೆ ಮಾಡಿ ಬ್ಯಾಂಡೇಜ್ ಕಟ್ಟಿ ಮನೆಗೆ ಕಳುಹಿಸಿದ್ರು. ಮತ್ತೆ ಆಗಾಗ ಹೋಗಿ ಗಾಯ ಒಣಗುವ ತನಕ ಬ್ಯಾಂಡೇಜ್ ಬದಲಾಯಿಸ್ತಿರ್ಬೇಕಿತ್ತು. ಒಂದು ವಾರದಲ್ಲಿ ಗಾಯ ಒಣಗಿದ್ದರೂ ಮುಖದ ಮೇಲಿನ ಗಾಯ ಉಳಿದ್ಬಿಟ್ಟಿತ್ತು. ಮುಖದಲ್ಲಿ ಆ ಗಾಯ ಎದ್ದು ಕಾಣ್ತಾ ಇದ್ದದ್ರಿಂದ ನನಗೆ ಅವಳ ಮುಖ ನೋಡೋದು ಅಸಹ್ಯವಾಗ್ತಿತ್ತು. ಒಮ್ಮೆಲೆ ಅವಳ ಮೇಲಿನ ಆಕರ್ಷಣೆ ಕಡಿಮೆಯಾಗಿತ್ತು. ಮದುವೆಯ ಪ್ರಸ್ತಾಪ ಬಂದಾಗ ನಾನು ಅವಳನ್ನು ಮದುವೆಯಾಗಲು ನಿರಾಕರಿಸಿದ್ದೆ. ಇದರಿಂದ ಅವಳಿಗಾದ ಆಘಾತದ ಕಡೆಗೆ ನನ್ನ ಗಮನವಿರಲಿಲ್ಲ. ನನ್ನ ತಾಯಿ ಮಾತ್ರ ನನ್ನ ಈ ನಿರ್ಧಾರದಿಂದ ತುಂಬ ನೊಂದುಕೊಂಡಿದ್ರು. ಅದೇ ಸಮಯ ಕಾಲೇಜಿನಲ್ಲಿ ಸುರೇಖಾಳ ಭೇಟಿಯಾಗಿತ್ತು, ಗೆಳೆತನವಾಗಿತ್ತು. ಗೆಳೆತನ ಪ್ರೇಮಕ್ಕೆ ತಿರುಗಿತ್ತು. ಸುರೇಖಾಳ ಹೊಳೆಯುವ ಬಣ್ಣದ ಎದುರು ಕಲೆ ಹೊತ್ತ ಹೇಮಾಳ ಮುಖ ತುಂಬ ಅಸಹ್ಯವಾಗಿ ಕಾಣ್ತಿತ್ತು. ಅಮ್ಮ ಎಷ್ಟು ಹೇಳಿದ್ರೂ ಕೇಳದೆ ಸುರೇಖಾಳನ್ನ ಮದುವೆಯಾಗಿದ್ದೆ. ಆಗ ಸುರೇಖಾಳೇ ನನ್ನ ಜೀವನದ ಸರ್ವಸ್ವವಾಗಿ ಕಂಡಿದ್ದಳು. ಮದುವೆಗೆ ಮುಂಚೆಯೇ ಅಮ್ಮ ಹೇಳಿದ್ರು, ಮಗು, ನಿನಗೆ ಮೆಚ್ಚುಗೆಯಾದವಳನ್ನ ಮದುವೆ ಆಗಲು ನಾನೇನು ಅಡ್ಡಿ ಬರೋದಿಲ್ಲ. ಆದರೆ ನೀನು ಹೇಮಾಳನ್ನ ತಿರಸ್ಕರಿಸಿ ದೊಡ್ಡ ತಪ್ಪು ಮಾಡಿದ್ದೀಯ. ಅವಳು ನನ್ನ ಅಣ್ಣನ ಮಗಳೆಂದು ಹೇಳ್ತಿಲ್ಲ. ಅವಳ ಗುಣ ನನ್ನ ಹೃದಯವನ್ನು ಸೂರೆಗೊಂಡಿದೆ. ಅವಳು ನಿನ್ನ ತಿರಸ್ಕಾರವನ್ನು ಮರೆತು ನಿನ್ನ ಮದುವೆಗೆ ಎಷ್ಟು ಓಡಾಡುತ್ತಾ ಇದ್ದಾಳೆಂದು ನೋಡು. ಆದರೆ ಅವಳು ತುಂಬ ನೊಂದಿದ್ದಾಳೆ, ತೋರಿಸಿಕೊಳ್ತಾ ಇಲ್ಲ. ಇನ್ನೆರಡು ಆಪರೇಷನ್ ಆದರೆ ಅವಳ ಕಲೆಯೂ ಹೋಗುತ್ತದೆ ಎಂದು ಅವಳಿಗೆ ಟ್ರೀಟ್ಮೆಂಟ್ ಕೊಡುವ ಡಾಕ್ಟರ್ ಹೇಳ್ತಿದ್ದಾರೆ. ಅವಳು ಮತ್ತೆ ಮುಂಚಿನಂತೆ ಆಗುತ್ತಾಳೆ. ಅಮ್ಮನಿಗೆ ಕೊನೆಯವರೆಗೂ ಆಸೆ ನಾನು ಅವಳನ್ನೇ ಮದುವೆ ಆಗಲಿ ಎಂದು. ನಾನು ಅಮ್ಮನಿಗೆ ಸ್ಪಷ್ಟವಾಗಿ ಹೇಳಿ ಸುರೇಖಾಳನ್ನೇ ಮದುವೆಯಾಗಿದ್ದೆ. ಸುರೇಖಾ ಮನೆ ತುಂಬಿದ್ದಳು, ನನ್ನ ಮನವನ್ನ ಆಕ್ರಮಿಸಿದ್ದಳು. ಆದರೆ ಅಮ್ಮನ ಹೃದಯವನ್ನ ಗೆಲ್ಲಿಲ್ಲ. ನನ್ನ ಹೃದಯವನ್ನ ಗೆಲ್ಲಲಿಲ್ಲವೆಂದು ತಿಳಿಯುವಾಗ ಕಾಲ ಮೀರಿ ಹೋಗಿತ್ತು. ಅವಳ ಗಾಯವನ್ನ ಅಳಿಸಿದ ಡಾಕ್ಟರೇ ಹೇಮಾಳನ್ನ ಮೆಚ್ಚಿ ಮದುವೆಯಾಗಿದ್ರು. ಅವಳು ನನ್ನ ಬಗ್ಗೆ ಯಾವತ್ತೂ ತಿರಸ್ಕಾರವನ್ನೇ ತೋರಿಸಿರಲಿಲ್ಲ. ಅಮ್ಮ ಸೊಸೆಯೊಡನೆ ಹೊಂದಿಕೊಳ್ಳಲಾಗದೆ ಒದ್ದಾಡುವುದನ್ನ ನೋಡಿ ಹೇಮಾ ಸುರೇಖಾಳಲ್ಲಿ ವಿವೇಕ ಮೂಡಿಸಲು ಪ್ರಯತ್ನಿಸಿದ್ದಳು. ಆದರೆ ಸುರೇಖಾ ಹಾಗೆಲ್ಲ ಬದಲಾಗುವಳಲ್ಲ. ಅಮ್ಮ ಇರುವ ತನಕ ಬಹಳ ನೊಂದುಕೊಂಡೇ ಜೀವಿಸಿದ್ರು. ಅದರಲ್ಲೂ ಡಾಕ್ಟರ್ ಹರಿನಾಥ್ ಬೆಂಗಳೂರಿಗೆ ಹೊರಟು ಹೋದಾಗ ಅಮ್ಮನಿಗೆ ಹೇಮಾಳ ಒಡನಾಟವು ತಪ್ಪಿ ಜೀವನವೇ ಬರಡಾಗಿತ್ತು. ಅದನ್ನ ನಾನು ಆಗ ಅರ್ಥ ಮಾಡಿಕೊಳ್ಳಿಲ್ಲ. ಲಂಗು ಲಗಾಮಿಲ್ಲದ ಸೊಸೆ, ವಿವೇಕವಿಲ್ಲದ ಮಗ, ಇವರಿಬ್ಬರ ಮಧ್ಯೆ ಪರಿತಪಿಸುತ್ತಾ ಕೊನೆಯ ಕಾಲದಲ್ಲಿ ಕೊರಗುತ್ತಲೇ ಈ ಲೋಕ ಬಿಟ್ಟು ಹೋಗಿದ್ದ ಅಮ್ಮನ ನೆನಪು ನನ್ನನ್ನು ಯಾವಾಗಲೂ ಹಿರಿಯುತ್ತಿತ್ತು. ಅಮ್ಮ ತೀರಿಕೊಳ್ಳುವ ತನಕ ನನಗೆ ಮನೆಯ ಪರಿಸ್ಥಿತಿಯ ಬಗ್ಗೆ ಅರಿವಿರಲಿಲ್ಲ. ಅಮ್ಮನೇ ಅಡುಗೆಯ ಜವಾಬ್ದಾರಿ ವಹಿಸಿಕೊಂಡುದರಿಂದ ಸಮಯಕ್ಕೆ ಸರಿಯಾಗಿ ಊಟ ತಿಂಡಿ ತಯಾರಾಗ್ತಿತ್ತು. ಸುರೇಖಳ ರಾಜಮರ್ಜಿಯಿಂದ ಅಮ್ಮ ಸಾಯುವವರೆಗೂ ಕೆಲಸದವಳಂತೆ ದುಡಿಯಬೇಕಾಗಿತ್ತು. ನನಗೆ ತಿಳಿಯಬಾರದೆಂದು ಅಮ್ಮ ಎಲ್ಲವನ್ನ ಸಹಿಸಿಕೊಂಡು ಹೋಗ್ತಾ ಇದ್ರು. ಸುರೇಖ ಏನು ಮಾಡ್ತಾ ಇರಲಿಲ್ಲ. ಅಮ್ಮ ಇರುವಾಗ ಹೊತ್ತೊತ್ತಿಗೆ ಸರಿಯಾಗಿ ಹೊಟ್ಟೆಗೆ ಬೀಳುವಾಗ ನಾನು ಯಾವುದನ್ನು ಗಮನಿಸಲು ಹೋಗ್ತಾ ಇರಲಿಲ್ಲ. ಅಮ್ಮ ಸತ್ತ ಮೇಲೆ ನನಗೆ ಎಲ್ಲವೂ ಅರಿವಾಗಿತ್ತು. ಬೆಳಗಿನ ಹೊತ್ತು ಉಪವಾಸ, ಕೆಲಸಕ್ಕೆ ಹೊರಟಾಗ ಸುರೇಖ ಹೋಟೆಲ್ನಿಂದ ಏನಾದರೂ ತಂದುಕೊಟ್ಟೋಗಿ, ನನ್ನಿಂದ ಅಡುಗೆ ಮಾಡಲು ಸಾಧ್ಯವಿಲ್ಲ ಎನ್ನುವಾಗ ನನಗೆ ಅವಳ ಉದಾಸೀನದ ಅರಿವಾಗಿತ್ತು. ಆದರೂ ಅವಳಲ್ಲಿ ವಿವೇಕ ಮೂಡಿಸಲು ಪ್ರಯತ್ನಿಸಿದ್ದೆ. ಓದಿದ ಹುಡುಗಿ ಮೈ ಬಗ್ಗಿಸಿ ಕೆಲಸ ಮಾಡಲು ಒಪ್ಪಲೇ ಇಲ್ಲ. ಹೇಮಾಳು ಓದಿದವಳೆ, ಆದರೂ ಎಷ್ಟೊಂದು ಕೆಲಸ ಮಾಡ್ತಾ ಇದ್ದಳು. ಕೆಲಸದವಳು ಬರ್ದೇ ಇದ್ದಾಗ ಅಮ್ಮ ಬೇಡ ಬೇಡ ಅಂತಂದ್ರು ದನದ ಹಾಲು ಕರೆದು ಕೊಟ್ಟಿಗೆ ಕ್ಲೀನ್ ಮಾಡಿದ್ದು ಇತ್ತು. ಅಡುಗೆಯಂತೂ ಬಹಳ ಚೆನ್ನಾಗಿ ಮಾಡ್ತಾ ಇದ್ದಳು. ಸುರೇಖಳ ಉದಾಸೀನದ ಪರಿಚಯವಾದಂತೆಲ್ಲ ಹೇಮಾಳ ಒಳ್ಳೆಯತನ ಅರಿವಾಗಲು ಶುರುವಾಗಿತ್ತು. ಅಮ್ಮನ ಮಾತುಗಳು ನನ್ನನ್ನು ಹಣಕಿಸಲು ಪ್ರಾರಂಭಿಸಿದ್ದವು. ಆದರೂ ನಾನು ಸಹನೆ ಕಳೆದುಕೊಳ್ಳಿಲ್ಲ. ಸುರೇಖಳನ್ನ ಬದಲಾಯಿಸಲು ನೋಡಿದ್ದೆ. ಆದರೆ ಅವಳು ಕೆಟ್ಟ ಹಠದಿಂದ ನನ್ನಿಂದ ಅಡುಗೆ ಮಾಡುವುದು ಸಾಧ್ಯವಿಲ್ಲ, ಬೇಕಾದರೆ ಒಬ್ಬ ಅಡುಗೆಯವಳನ್ನ ಇಟ್ಕೊಳ್ಳಿ, ಇಲ್ಲವಾದರೆ ಹೋಟೆಲ್ ಊಟವೇ ಗತಿ ಎಂದು ಹೇಳಿದಾಗ ನನ್ನ ಹಠವು ಭುಗಿಲೆದ್ದಿತ್ತು. ಹಠದಿಂದ ನಾನು ಅಡುಗೆಯವಳನ್ನ ಇಡಲು ಒಪ್ಪಲೇ ಇಲ್ಲ. ಅಂದು ನಾನು ಮನೆಗೆ ಬಂದಾಗ ಏನಾದ್ರಾಗ್ಲಿ ಹೋಟೆಲ್ಗೆ ಹೋಗಲೇಬಾರದೆಂದು ನಿಶ್ಚಯಿಸಿಕೊಂಡು ಬಂದಿದ್ದೆ. ಹೇಗೂ ಶನಿವಾರ ಅವಳ ಸೊಕ್ಕನ್ನ ಮುರಿಯಲೇಬೇಕು, ಹಸಿವಾದರೆ ಏನಾದರೂ ಮಾಡಿಯೇ ಮಾಡುತ್ತಾಳೆ ನೋಡೋಣವೆಂದು ಮನೆಗೆ ಬಂದರೆ ನಾನು ಕಂಡದ್ದು ಬೇರೆಯೇ. ಸುರೇಖಾ ತನ್ನೆಲ್ಲ ಸಾಮಾನುಗಳನ್ನು ಕಟ್ಟಿ ಹೊರಟು ನಿಂತಿದ್ದಳು. ನಾನು ತಡೆದಿರಲಿಲ್ಲ. ಇಲ್ಲಿ ಹಾಳಾಗಿರಲು ನನಗೆ ಇಷ್ಟವಿಲ್ಲ, ನೀವು ಅಡುಗೆಯವರನ್ನ ಇಡುವ ತನಕ ನಾನು ತವರಲ್ಲಿ ಇರುತ್ತೇನೆ ಎಂದು ತನ್ನ ನಿರ್ಧಾರವನ್ನು ಹೇಳಿದಾಗ ನನ್ನ ಸಿಟ್ಟು ನೆತ್ತಿಗೇರಿತ್ತು. ನಾನು ದಾಕ್ಷಿಣ್ಯವಿಲ್ಲದೆ ಹೇಳಿದ್ದೆ, ಹಿಂದೆ ಬರುವ ಯೋಚನೆ ಬಿಟ್ಟೆ ಹೋಗು, ನನಗೆ ಮನೆ ನಡೆಸುವವಳು ಬೇಕಲ್ಲದೆ ಬೆಳಗಾಗೆದ್ದು ಶೃಂಗಾರ ಮಾಡಿಕೊಂಡು ಕುಳಿತುಕೊಳ್ಳುವ ಚಂದನದ ಗೊಂಬೆ ಅಲ್ಲ. ಇವತ್ತು ನೀನು ಮನೆ ಬಿಟ್ಟರೆ ಮತ್ತೆ ನಿನಗೆ ಈ ಮನೆಗೆ ಪ್ರವೇಶವಿಲ್ಲ. ಅದನ್ನ ಕೇಳಿಯೂ ಅವಳು ಹೊರಟೋಗಿದ್ದಳು. ಅವಳಲ್ಲಿ ಯಾವ ಬೇಸರವೂ ಇರಲಿಲ್ಲ. ಅಮ್ಮನನ್ನ ಸಾಯೋವರೆಗೂ ದುಡಿಸಿದ್ದಕ್ಕೆ ನನಗಿದು ಶಿಕ್ಷೆ. ಅಮ್ಮನಿಗೆ ನಾನು ಕೊಟ್ಟ ಕಷ್ಟಕ್ಕೆ ನಾನು ಪ್ರಾಯಶ್ಚಿತ್ತ ಮಾಡಿಕೊಳ್ಳಲೇಬೇಕು. ಈಗ ಸುರೇಖಾಳಿಲ್ಲದೆ ಪಶ್ಚಾತ್ತಾಪ ಪಡುವ ಸ್ವಾತಂತ್ರ್ಯವಾದರೂ ಸಿಕ್ಕಿತಲ್ಲ ಎಂದು ಅನಿಸಿತು. ನನಗೆ ಜೀವನ ಸರಿಯಾದ ಪಾಠ ಕಲಿಸಿತ್ತು. ಸುರೇಖ ನನ್ನನ್ನು ಬಿಟ್ಟು ಹೋದ ಮೇಲೆ ಜೀವನದ ಮೇಲೆ ಜಿಗುಪ್ಸೆ ಉಂಟಾಗಿತ್ತು. ಸುರೇಖಳನ್ನ ವಾಪಸ್ ತರುವ ಮನಸ್ಸು ನನಗಿರಲಿಲ್ಲ. ಅವಳು ನನ್ನನ್ನು ಸಂಪರ್ಕಿಸಲಿಲ್ಲ. ಮಕ್ಕಳು ಇಲ್ಲದೆ ನಮ್ಮಿಬ್ಬರನ್ನ ತಿರುಗಿ ಸೇರಿಸುವ ಕೊಂಡಿಗಳ್ಯಾವುದೂ ಇರಲಿಲ್ಲ. ಅಮ್ಮನ ಕೊನೆಯ ಕಾಲವನ್ನ ಹಾಳು ಮಾಡಿದ್ದ ನನ್ನನ್ನು ನಾನು ಕ್ಷಮಿಸುವುದು ಸಾಧ್ಯವೇ ಇರಲಿಲ್ಲ. ಸುರೇಖಳನ್ನ ಕ್ಷಮಿಸಲು ನಾನು ತಯಾರಿಲ್ಲದೆ ಮುಂದೇನ್ ಮಾಡ್ಬೇಕೆನ್ನುವುದರ ಕಡೆಗೂ ನನ್ನ ಗಮನವಿಲ್ಲದೆ ಚಿಂತಾಕ್ರಾಂತನಾದೆ. ಹೇಮ ಅವಳ ಗಂಡನೊಂದಿಗೆ ಸುಖವಾಗಿದ್ದಳು. ಪ್ರೀತಿಸುವ ಗಂಡ, ಮನೆಗೆ ಬೆಳಕಾಗಿರುವ ಇಬ್ಬರು ಮಕ್ಕಳು ಅವಳ ಜೀವನದಲ್ಲಿ ಸಂತೋಷ ತುಂಬಿತ್ತು. ಪ್ರಸನ್ನ ಅವಳಿಂದ ಮರೆಯಾಗಿದ್ದ. ಅತ್ತೆಯ ಮರಣಾನಂತರ ಯಾರ ಸಂಪರ್ಕವೂ ಇರಲಿಲ್ಲ. ಸುರೇಖಾ ತನ್ನ ಗಂಡನನ್ನ ಬಿಟ್ಟು ಹೋದದ್ದು ಅವಳಿಗೆ ಗೊತ್ತಿರಲಿಲ್ಲ. ಎಂದಿನಂತೆ ಪೋಸ್ಟ್ಮ್ಯಾನ್ ಕೆಲವು ಪತ್ರಗಳನ್ನ ಕೊಟ್ಟು ಹೋದಾಗ ಅವಳ ಹೆಸರಿಗಿದ್ದ ಪತ್ರವನ್ನ ಕೈಗೆತ್ತಿಕೊಂಡಿದ್ದಳು. ಅವಳಿಗೆ ಪತ್ರಗಳು ಬರ್ತಾ ಇದ್ದದ್ದು ಅಪರೂಪ. ಪರಿಚಿತ ಅಕ್ಷರಗಳು ಅವಳನ್ನ ಕೂಡಲೇ ಆಕರ್ಷಿಸಿದ್ದವು. ಅವು ಪ್ರಸನ್ನನ ಅಕ್ಷರಗಳು ಎನ್ನುವ ಅರಿವು ಮೂಡುತ್ತಲೇ ಏನಪ್ಪಾ ಎನ್ನುವ ಕುತೂಹಲ ಮನದಲ್ಲಿ ಉದ್ಭವಿಸಿತ್ತು. ಹಿಂದೆ ಅವನು ಅವಳಿಗೆ ಪ್ರೇಮ ಪತ್ರಗಳನ್ನ ಬರೆಯುತ್ತಿದ್ದ. ಅದೆಲ್ಲ ಹಳೆಯ ನೆನಪು. ಅವನು ಪತ್ರ ಬರೆಯುವುದನ್ನ ನಿಲ್ಲಿಸಿದಾಗ ಅವಳಿಗೆ ಬಹಳ ನೋವಾಗಿತ್ತು. ಅವನ ಪತ್ರವನ್ನ ನಿರೀಕ್ಷಿಸಿ ನಿರೀಕ್ಷಿಸಿ ಸೋತಿದ್ದಳು. ಮತ್ತೆ ಯಾವತ್ತೂ ಅವನ ಪತ್ರ ಬಂದಿರಲಿಲ್ಲ. ಹೀಗೇಕೆ ಅವನಿಗೆ ನನ್ನ ನೆನಪು ಬಂತೆಂದು ಯೋಚಿಸುತ್ತಾ ಪತ್ರ ಬಿಡಿಸಿದಾಗ ಅವಳಿಗೆ ದೊಡ್ಡ ಆಶ್ಚರ್ಯವೇ ಕಾದಿತ್ತು. ಹೇಮಾ, ನನ್ನನ್ನ ಕ್ಷಮಿಸು ಎಂದು ಹೇಳುವ ಎದೆಗಾರಿಕೆಯು ನನಗಿಲ್ಲ. ನನ್ನ ಈಗಿನ ಪರಿಸ್ಥಿತಿಯನ್ನ ನಿನಗೆ ತಿಳಿಸಬಾರ್ದೆಂದು ಸುಮಾರು ದಿನ ತಡೆದೆ. ನಾನು ಮಾಡಿದ ತಪ್ಪಿನಿಂದ ನಿನಗೇನು ನಷ್ಟವಾಗಿಲ್ಲವೆಂದು ನನಗೆ ಗೊತ್ತು. ಆದರೆ ನನಗೆ ನಿನ್ನ ಕ್ಷಮೆಯ ಅಗತ್ಯವಿದೆ. ಅಂದು ಅಮ್ಮನ ಮಾತಿಗೆ ಬೆಲೆ ಕೊಡದೆ ನನ್ನ ಜೀವನ ಹಾಳಾಯ್ತು. ಸುರೇಖಾ ನಮ್ಮ ಮನೆ ಬೆಳಗಿಸಲು ಬರಲಿಲ್ಲ. ಅಮ್ಮನಿಗೆ ಅವಳೇ ಯಮನಂತಾದಳು. ಅಮ್ಮ ಕೊನೆಯ ಕಾಲದಲ್ಲಿ ಬಹಳ ನೋವನ್ನು ಅನುಭವಿಸಿದ್ರು. ಅಮ್ಮನ ಸಾವಿನ ನಂತರ ನನ್ನ ಕಣ್ಣು ತೆರೆಯಿತು. ಆದರೂ ನಾನು ಅವಳನ್ನ ಬದಲಾಯಿಸಲು ಪ್ರಯತ್ನಿಸಿದೆ. ಏನು ಪ್ರಯೋಜನವಾಗಲಿಲ್ಲ. ಅವಳು 4 ತಿಂಗಳ ಹಿಂದೆ ಮನೆ ಬಿಟ್ಟು ತವರು ಮನೆಗೆ ಹೋದಳು. ಅಲ್ಲಿಗೆ ನನ್ನ ಸಂಸಾರದ ಕತೆ ಮುಗಿಯಿತು. ಅವಳು ನನ್ನನ್ನು ಬಿಟ್ಟು ಹೋದುದಕ್ಕೆ ನನಗೆ ಬೇಸರವಿಲ್ಲ. ಆದರೆ ಅಮ್ಮ ಅನುಭವಿಸಿದ ಮಾನಸಿಕ ನೋವು ನನ್ನನ್ನು ಸುಡುತ್ತಿದೆ. ಅದನ್ನ ಮರೆಯಲು ನಾನು ಎಲ್ಲಾದರೂ ದೂರ ಹೋಗ್ಬೇಕು. ಎಲ್ಲ ನೆನಪುಗಳನ್ನ ಎಲ್ಲಾದರೂ ಗೋರಿ ಮಾಡಬೇಕು. ಹೇಮಾ, ಅಮ್ಮನಿಗೆ ನಿನ್ನ ಮೇಲಿದ್ದ ಪ್ರೀತಿ ನಮ್ಮಿಬ್ಬರಿಗೂ ಗೊತ್ತು. ಈ ಮನೆಯಲ್ಲೇ ನಿನ್ನನ್ನ ಸೊಸೆಯಾಗಿ ಗುರುತಿಸಿದ್ದಳು. ಆದರೆ ಅದಾಗ್ಲಿಲ್ಲ. ಎಲ್ಲರ ನೋವಿಗೆ ನಾನೇ ಕಾರಣ. ಅಮ್ಮನಿಗಾಗಿ ನನ್ನನ್ನು ಕ್ಷಮಿಸ್ಬಿಡು. ನನಗಿನ್ನೂ ಇಲ್ಲಿ ಏನೂ ಉಳಿದಿಲ್ಲ. ನನ್ನವರೆಂದು ಹೇಳಿಕೊಳ್ಳುವವರು ಯಾರೂ ಇಲ್ಲ. ನಾನು ನಾಳೆಯೇ ಇಲ್ಲಿಂದ ಹೊರಡುತ್ತೇನೆ. ಎಲ್ಲಿಗೆಂದು ಗೊತ್ತಿಲ್ಲ. ಹಿಂದೆ ಬರುತ್ತೇನೋ ಇಲ್ಲವೋ ಎಂಬುದು ನನಗೆ ಗೊತ್ತಿಲ್ಲ. ಅದಕ್ಕಾಗಿ ನಾನೊಂದು ನಿರ್ಧಾರಕ್ಕೆ ಬಂದಿದ್ದೇನೆ. ಅಮ್ಮನ ಇಚ್ಛೆ ನಾನು ಪೂರೈಸದೇ ಇದ್ರೂ ನಾನು ಈ ಮನೆಯನ್ನು ನಿನ್ನ ಮಕ್ಕಳ ಹೆಸರಿಗೆ ಮಾಡಿದರೆ ಅವಳ ಆತ್ಮಕ್ಕೆ ಶಾಂತಿಯಾದರೂ ಸಿಗ್ಬೋದು ಎನ್ನುವ ಆಶಯದಿಂದ ಈ ಮನೆಯನ್ನು ನಿನ್ನ ಮಕ್ಕಳ ಹೆಸರಿಗೆ ಮಾಡಿದ್ದೇನೆ. ಅಣ್ಣ ತಂಗಿಯ ಮಕ್ಕಳಿಗೆ ಕೊಡುವ ಉಡುಗೊರೆ ಎಂದು ಇದನ್ನು ಸ್ವೀಕರಿಸು. ಬೇಡವೆನ್ನುವ ಪ್ರಶ್ನೆಯೇ ಇಲ್ಲ. ಇದರ ಜೊತೆಗೆ ಮನೆಯನ್ನ ನಿನ್ನ ಮಕ್ಕಳಿಗೆ ಹೆಸರಿಗೆ ಮಾಡಿದ್ದ ಕಾಗದ ಪತ್ರ ಇಟ್ಟಿದ್ದೇನೆ. ಡಾಕ್ಟರ್ ಹರಿನಾಥ್ ಇದನ್ನು ಸರಿಯಾದ ಮನಸ್ಸಿನಿಂದ ಸ್ವೀಕರಿಸುವರೆಂಬ ಧೈರ್ಯ ನನಗಿದೆ. ಮಕ್ಕಳಿಗೆ ನನ್ನ ಆಶೀರ್ವಾದಗಳು. ಹರಿನಾಥ್ಗೆ ನನ್ನ ನಮಸ್ಕಾರಗಳು. ನನ್ನನ್ನು ಹುಡುಕುವ ಪ್ರಯತ್ನ ಮಾಡಬೇಡಿ. ಮನಸ್ಸು ತಿಳಿಯಾದರೆ ಹಿಂದೆ ಬರುವ ಮನಸ್ಸಾದರೆ ಬಂದು ನಿಮ್ಮನ್ನು ಕಾಣುತ್ತೇನೆ. ಪ್ರಸನ್ನ. ಪತ್ರ ಓದಿ ಹೇಮಾಳ ಕಣ್ಣು ಒದ್ದೆಯಾಗಿತ್ತು. ಅಲ್ಲಿ ಬಂದು ನಿಂತಿದ್ದ ಹರಿನಾಥ್ನನ್ನ ಅವಳು ಗಮನಿಸಿರಲಿಲ್ಲ. ಅವಳು ಓದುತ್ತಾ ಇದ್ದುದನ್ನ ಅವಳ ಹಿಂದೆ ಅವನು ಓದಿ ಮುಗಿಸಿದ್ದ. ಹಿಂದಿನಿಂದಲೇ ಅವಳ ಕಣ್ಣೊರೆಸುತ್ತಾ, ಹೇಮಾ, ನಾನು ನಿನ್ನನ್ನು ಮದುವೆಯಾಗಲಿಚ್ಛಿಸಿದಾಗ ನೀನು ನನ್ನನ್ನು ಒಂದು ಪ್ರಶ್ನೆ ಕೇಳಿದ್ದೆ, ನೆನಪಿದೆಯಾ? ನನ್ನಲ್ಲಿ ಏನಿದೆ ಎಂದು ನನ್ನನ್ನು ಮದುವೆಯಾಗ ಬಯಸುತ್ತೀರಿ? ಅನುಕಂಪದಿಂದ ಅಲ್ಲ ತಾನೇ ಎಂದು ಕೇಳಿದ್ದೆ. ಅದಕ್ಕುತ್ತರ ನೋಡು, ಈ ಪತ್ರದಲ್ಲೇ ಇದೆ. ಪ್ರಸನ್ನ ಕಾಣದೇ ಇದ್ದದನ್ನ ನಾನು ನಿನ್ನಲ್ಲೇ ಕಂಡಿದ್ದೆ. ಅವನು ಕುರುಡನಾದದ್ದಕ್ಕೆ ನನ್ನ ಅದೃಷ್ಟ ತೆರೆದುಕೊಂಡಿತ್ತು. ಈಗ ನೋಡು ಅವನ ಅವಸ್ಥೆ. ಆದರೆ ಅವನು ಹೀಗೆ ಮಾಡಬಾರ್ದಿತ್ತು. ನಮ್ಮೊಡನೆ ಒಂದು ಮಾತು ಕೇಳಬಾರ್ದಿತ್ತೆ.
ಈಗಲೂ ನೀನು ಆಯ್ತಂದ್ರಿ ಅವನನ್ನು ಹುಡುಕುವ. ತನ್ನ ಕೆನ್ನೆಯ ಮೇಲಿದ್ದ ಗಂಡನ ಕೈಯನ್ನ ಸವರುತ್ತಾ ಹೇಮ, ಬೇಡ, ಅವನ ಮನಸ್ಸಿಗೆ ಸಮಾಧಾನವಾಗುವವರೆಗೂ ಸುತ್ತಾಡಿ ಬರಲಿ. ಅಷ್ಟರಲ್ಲಿ ನಾವು ಸುರೇಖಳನ್ನ ಭೇಟಿ ಮಾಡಿ ಅವಳನ್ನ ಬದಲಾಯಿಸಲು ಪ್ರಯತ್ನಿಸೋಣ. ಅವನು ಹಿಂದೆ ಬರುತ್ತಾನೆ. ತಪ್ಪು ಹೆಜ್ಜೆ ಇಡುವಾಗ ಯೋಚಿಸದ ಅವನಿಗೆ ಯಾವಾಗಲೂ ಕಾಲ ತಪ್ಪಿನ ಅರಿವು ಮಾಡಿಕೊಡುತ್ತದೆ. ಅವನದ್ದು ದೃಢ ಮನಸ್ಸಲ್ಲ. ಒಮ್ಮೆ ಕೈಗೊಂಡ ನಿರ್ಧಾರವನ್ನ ಅವನು ಬದಲಿಸುತ್ತಲೇ ಇರುತ್ತಾನೆ. ಸುರೇಖ ಗಂಡನ ನಿರ್ಗಮನದಿಂದ ನೊಂದು ಬದಲಾಗುವುದು ಸಾಧ್ಯ. 10 ವರ್ಷ ಅವನೊಡನೆ ಸಂಸಾರ ಮಾಡಿಲ್ವೇ? ನಮಗೇಕೆ ಆ ಮನೆ? ನಾವು ಸುರೇಖಾಳ ಮನಸ್ಸನ್ನ ಬದಲಾಯಿಸಿ ಅವಳಿಗೆ ಕೊಟ್ಬಿಡೋಣ. ನನಗಂತೂ ದೇವರು ಬಾಚಿ ಬಾಚಿ ಕೊಟ್ಟಿದ್ದಾನೆ. ಬೇರೆಯವರದಕ್ಕೆ ಕೈ ಚಾಚುವ ಪ್ರಮೇಯವೇ ಇಲ್ಲ. ಜೀವನ ಎಷ್ಟು ವಿಚಿತ್ರ ನೋಡಿ. ಅಣ್ಣನಿಲ್ಲದ ನನಗೆ ಈಗ ಅಣ್ಣನನ್ನು ಕೊಟ್ಬಿಟ್ಟ. ಎಲ್ಲ ಆಗುವುದು ಒಳ್ಳೆಯದಕ್ಕೆ ಎನ್ನುವುದಕ್ಕೆ ನನ್ನಷ್ಟು ದೊಡ್ಡ ಸಾಕ್ಷಿ ಬೇರಿಲ್ಲ. ಅದಕ್ಕೆ ಹೇಳುವುದು, ಜೀವನದಲ್ಲಿ ಎಲ್ಲವೂ ಬಿಸಿಲುಗುದುರೆ. ಸುಖ, ಶಾಂತಿ, ನೆಮ್ಮದಿ, ಸೌಂದರ್ಯ, ಐಶ್ವರ್ಯ ಎಲ್ಲವೂ ಇವುಗಳನ್ನು ಅರಸಿಕೊಂಡು ಹೋದರೆ ಸಿಗುವುದಿಲ್ಲ. ಹತ್ತಿರವಾದಷ್ಟು ಅವು ದೂರ ದೂರ ಓಡುತ್ತವೆ. ಬಿಸಿಲು ಕುದುರೆಗಳ ಬೆನ್ನತ್ತಿ ಹೋದವರು ಯಾರಾದರೂ ಸುಖವಾಗಿರುವುದು ಸಾಧ್ಯವೇ? ನಮ್ಮ ಕೈಗೆ ಸಿಗುವುದನ್ನು ತೆಗೆದುಕೊಂಡು ಮುಕ್ತ ಮನಸ್ಸಿನಿಂದ ತೃಪ್ತಿಯಿಂದ ಅನುಭವಿಸಿದರೆ ಎಲ್ಲವೂ ನಾವಿದ್ದಲ್ಲೇ ಬಿದ್ದುಕೊಂಡಿರುತ್ತವೆ ಅಲ್ವೇ? ಹರಿನಾಥ ಡಾಕ್ಟರ್ ಆಗಿರೋದರ ಜೊತೆಗೆ ಹೀಗೆ ಮನಸ್ಸಿಗೂ ಆಗಾಗ ಮದ್ದು ಕೊಡುತ್ತಾ ಇರುವುದು ಅವಳಿಗೆ ಹೊಸತಲ್ಲ. ಅದರಿಂದಾಗಿ ಅವನಿಗಾಗಲಿ ಅವಳಿಗಾಗಲಿ ಜೀವನದಲ್ಲಿ ಎಲ್ಲವೂ ಸಿಗುವುದು ಸಾಧ್ಯವಾಗಿದೆ. ಅವರಿಗೆಂದೂ ಬಿಸಿಲು ಕುದುರೆಗಳ ಹಿಂದೆ ಓಡುವ ಅಗತ್ಯವೇ ಬಿದ್ದಿಲ್ಲ. ನೋಡುವ ದೃಷ್ಟಿ, ಅನುಭವಿಸುವ ಮನಸ್ಸು ಇದ್ದಾಗ ಎಲ್ಲೆಲ್ಲೂ ಸೌಂದರ್ಯವೇ ಕಾಣುತ್ತದೆ. ಎಲ್ಲ ಅನುಭವಗಳು ಸಂತಸಮಯವಾಗಿರುತ್ತವೆ. ಹರಿನಾಥನನ್ನ ಮದುವೆಯಾದಾಗಿನಿಂದ ಹೇಮ ಇದನ್ನು ಅನುಭವಿಸಿದ್ದಾಳೆ. ಮನದಲ್ಲಿ ಉಕ್ಕಿ ಬಂದ ಅಭಿಮಾನದಿಂದ ಹೇಮ ಗಂಡನ ಎದೆಗೊರಗಿದ್ದಳು. ಶಾಲೆಯಿಂದ ಹಿಂತಿರುಗಿದ ಮಕ್ಕಳ ಧ್ವನಿ ಅವಳನ್ನ ವಾಸ್ತವಕ್ಕೆಳೆದು ತಂದಿತ್ತು. ಮತ್ತೊಂದು ಕಥೆಯೊಂದಿಗೆ ಭೇಟಿಯಾಗೋಣ. ಧನ್ಯವಾದಗಳು.